Vinay Kumar ಚಿತ್ತ ಮತದಾರರತ್ತ ಎಂಬಂತಹ ಘೋಷವಾಕ್ಯದೊಂದಿಗೆ davanagere Lok Sabha ಕ್ಷೇತ್ರದಾದ್ಯಂತ ಏನು ಜನರ ಅಭಿಪ್ರಾಯ ಸಂಗ್ರಹಣೆಗೆ GB Vinay Kumar ಅವರು ಮುಂದಾಗಿರುವಂಥದ್ದು. ಅವರು ಮುಂದಿನ ನಡೆ ಏನು ಎಂಬುದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ವಿನಯ್ ಕುಮಾರ್ ಅವರು ಇದ್ದಾರೆ. ಅವ್ರನ್ನ ಮಾತಾಡೋಣ. ಸರ್, ಈಗ davanagere Lok Sabha ಕ್ಷೇತ್ರದಾದ್ಯಂತ ಮತ್ತು ಏನು ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡುವಂಥ ಕೆಲಸ ಮಾಡ್ತಾರೆ, ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು ಅಂತೇಳಿ?
ಈಗ ಟಿಕೆಟ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆ ನಾನೇ ಈ ಕ್ಷೇತ್ರದ MP ಆಗಬೇಕಂತಂದು ಒಂದು ಅಗಾಧ ಮಟ್ಟದಲ್ಲಿ ಜನಾಭಿಪ್ರಾಯ ಇತ್ತು. ಎಲ್ಲ ಸರ್ವೆನಲ್ಲೂ ನನ್ನ ಹೆಸರು ಮುಂಚೂಣಿಯಲ್ಲಿತ್ತು. ಅವ್ರು ಬಯಸಿದರು ನಾನೇ MP ಆಗಬೇಕು ದಾವಣಗೆರೆದು ಅಂತಂದು. ಇವಾಗ ಟಿಕೆಟ್ ಮಿಸ್ ಆದಮೇಲೆ ಇದು ನನ್ನ ಧರ್ಮ, ಕರ್ತವ್ಯ, ಜನಗಳ ಮುಂದೆ ಹೋಗಿ ಮುಂದೆ ಏನು ಮಾಡಬೇಕಂತ ಅವ್ರನ್ನೇ ಕೇಳೋವಂಥದ್ದು. ಹಾಗಾಗಿ ವಿನಯ ನಡೆ ಜನಸಾಮಾನ್ಯರ ಕಡೆ ಅಂತಂದು ಒಂದು ಹೊಸ ಅಭಿಯಾನ ಈಗಾಗಲೇ ಸುಮಾರು ಒಂದು 135 ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ ಕಳೆದ 11 ದಿನದಲ್ಲಿ. ಭೇಟಿ ಉದ್ದೇಶ ಮತ್ತೆ ಅಂದರೆ ಈಗ ಜನಗಳಿಂದ ದೂರ ಆಗಬಾರ್ದು, ಜನಗಳ ಸಂಪರ್ಕ ಇರಬೇಕು. ಜೊತೆಗೆ ಮುಂದಿನ ನಡೆ ನಂದು ಪಕ್ಷೇತರ ನಿಲ್ಲಬೇಕಾ ಬೇಡವಾ, ಅಥವಾ ಈಗಿರೋ ಅಭ್ಯರ್ಥಿನ ಸಪೋರ್ಟ್ ಮಾಡಬೇಕಾ ಬೇಡವಾ ಅಂತ ಮುಕ್ತವಾಗಿ ಚರ್ಚೆ ಮಾಡ್ತಾಯಿದ್ದೀನಿ. 90% ನೀವು ಪಕ್ಷೇತರ ನಿಲ್ಲಿ ಅಂತ ಒಂದು ಕೂಗು ಎಲ್ಲ ಕಡೆ ಕೇಳಿ ಬರ್ತಾಯಿದೆ.
ಈಗ ನಿಮ್ಮ ಸ್ಟ್ಯಾಂಡ್ ಏನು ಸರ್? ಮುಂದೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತೀರಾ ಅಥವಾ ಪಕ್ಷ congress ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀರಾ ಅಂತೇಳಿ?
ಇವಾಗ ಏನಾಗಿದೆ, ಜನಗಳು ಮನಸ್ಸಲ್ಲಿ ಒಂದು ಎಲ್ಲ ಒಂದು ಕಡೆ ಅನ್ಯಾಯ ಆಗಿದೆ ಅನ್ನೋ ಒಂದು ಭಾವನೆ ಇದೆ. ಅದರಲ್ಲೂ ಹಿಂದುಳಿದ ವರ್ಗಕ್ಕೆ ಸೇರಿದ ಒಬ್ಬ ಯುವಕನಿಗೆ ಅನ್ಯಾಯ ಆಗಿದೆ ಈ ಕ್ಷೇತ್ರದಲ್ಲಿ. 75ರಿಂದ 80% ಹಿಂದುಳಿದ ಜನಾಂಗ ಇರೋವಂಥದ್ದು. ಅಲ್ಲಿ ಒಬ್ಬರು ಪ್ರತಿನಿಧಿ ಇಲ್ವಲ್ಲ, MLA ಇಲ್ಲ, ಈಗ MP ಆಗೋ ಚಾನ್ಸ್ ಸಿಕ್ಕಿತ್ತು ನಮಗೆ, ಇಲ್ಲಲ್ಲ ಅನ್ನೋ ಒಂದು ನೋವಿದೆ. ಹಾಗಾಗಿ ಆ ನೋವಿಗೆ ಸ್ಪಂದಿಸಬೇಕಾದ ಕರ್ತವ್ಯ ನಮ್ಮದಿರ್ತದೆ, ಸ್ಪಂದಿಸಬೇಕಾಗತ್ತೆ. ಹಾಗಾಗಿ ಈಗ ಹರಪನಹಳ್ಳಿ ಮತ್ತು ಮಾಯಕೊಂಡ ಇನ್ನೆರಡು ಕ್ಷೇತ್ರ ಬಾಕಿ ಉಳ್ಕೊಂಡಿದ್ದಾವೆ. ಇನ್ನೊಂದು 3 ಡೇಸಲ್ಲಿ ಅಲ್ಲೂ ಹೋಗ್ತೀನಿ, ನೋಡೋಣ ಅಲ್ಲೂ ಇದೇ ರೀತಿ ಕೂಗಿದ್ದೆ ಅಂತಂದು. ಜನಗಳ ಭಾವನೆ ಇದೇ ರೀತಿ ಇದ್ದು ಅದು ನಾವು ವೆರಿಫೈ ಮಾಡಬೇಕಾಗತ್ತೆ. ಈಗ ನಾವು ಇಮೋಷ್ನಲಾಗಿ ಹೇಳ್ಬಿಡ್ತಾರೆ ನಿಲ್ಲಿ ನಿಲ್ಲಿ ಅಂತಂದ್ಬಿಟ್ಟು. ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ, ವೋಟಿಂಗ್ ಡೇನು ಹಿಂಗೆ ಇರುತ್ತಾ ಅಂತಂದು. ಇಲ್ಲ, ದೇವ್ರ ಮೇಲೆ ಹೇಳ್ತೀವಿ, ನಾವೇ ಫಂಡ್ ಹಾಕ್ತೀವಿ ಅಂತಂದೆಲ್ಲ ಪಾಪ ಜೆನ್ಯೂನ್ನಾಗಿ ಎಲ್ಲ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಜನಗಳು. ಸೊ ಇದೇ ಫೀಲಿಂಗ್ ಬಂತು ಅಂತಂದರೆ 100% ನಾನು ಪಕ್ಷೇತರ ನಿಲ್ಲೋದು ಗ್ಯಾರಂಟಿ.
ಈಗ congress ಜಿಲ್ಲಾಧ್ಯಕ್ಷರು ಒಂದು ಮಾತು ಹೇಳಿರುವಂಥದ್ದು, ಪ್ರಾಥಮಿಕ ಸದಸ್ಯತ್ವ ಅವ್ರು ನಮ್ಮ ಹತ್ರ ತೆಗೆದುಕೊಂಡಿಲ್ಲ, ಅವರು ಚುನಾವಣೆ ವಿಧಾನಸಭಾ ಚುನಾವಣೆ ಮುಂಚೆ ಅವರು ಇರಲಿಲ್ಲ, ಈಗ ಕಳೆದ 3-4 ತಿಂಗಳಿಂದ ಬಂದು ಈ ರೀತಿ ಮಾಡ್ತಾ ಇರೋದು ಪಕ್ಷಕ್ಕೆ ಮುಜುಗರ ಥರ ಕೆಲಸ ವಿನಯ್ ಕುಮಾರ್ ಮಾಡ್ತಾ ಇದ್ದಾರೆ ಅಂತೇಳಿ.
ಸೊ ನಾನು ಇವತ್ತು ಬರಲಿ, ನಾಳೆ ಬರಲಿ, ನಿನ್ನೆ ಬರಲಿ, ಯಾವತ್ತಾದರೂ ಬರಲಿ, ಜನಗಳು ಏನು ಬಯಸ್ತಾರೆ ಅದ್ರ ಪ್ರಕಾರ ಪ್ರಜಾಪ್ರಭುತ್ವ ನಡೀತದೆ, ಬೆಳೀತದೆ. ಪ್ರಜಾಪ್ರಭುತ್ವದಲ್ಲಿ ಏನು ಪ್ರಕ್ರಿಯೆಗಳು ಇರ್ತಾವಲ್ಲ, ಅದು ಜನಾಭಿಪ್ರಾಯದ ಮೇಲೆ ನಡೀತದೆ. ಇವಾಗ ನಾನು ಒಂದು ತಿಂಗಳಿಂದ ಬಂದಿರ್ಬೋದು, ಇಡೀ ಕ್ಷೇತ್ರ ಜನ ನನ್ನನ್ನೇ ಬಯಸಿದರೆ ಆವಾಗ ನನಗೆ ಟಿಕೆಟ್ ಕೊಡಬೇಕಾಗತ್ತೆ ಅದು. ಈಗ ಜನ ಯಾಕಂದ್ರೆ ಅಲ್ಟಿಮೇಟ್ಲಿ ಗೆಲ್ಲೋದು ಬೇಕು. ಯಾಕೆ ಗೆಲ್ಲೋದು? ಜನಗಳಿಗೆ ಸರ್ವಿಸ್ ಕೊಡಬೇಕು. ನಾವು ಯಾಕೆ ರೆಪ್ರೆಸೆಂಟ್ ಮಾಡೋದು? ಜನಗಳಿಗೆ ಸರ್ವಿಸ್ ಕೊಡೋದಕ್ಕೆ, ಜನಗಳಿಗೆ ಸೇವೆ ಮಾಡೋದಕ್ಕೆ. ಸೊ ಆ ಲಾಜಿಕ್ ಇಲ್ಲದೆ ಇರೋಂಥ ಆರ್ಗ್ಯುಮೆಂಟ್ ಅದು. ನಾವು ಮುಂಚೆನೇ ಓಡಾಡಬೇಕಿತ್ತು, ಬಾವುಟ ಕಟ್ಟಬೇಕಿತ್ತು. ಒಂದು ವರ್ಷದಿಂದ ಓಡಾಡ್ತಾ ಇದ್ದೀನಿ ನಾನು. ಒಂದು ವರ್ಷದಿಂದ ಓಡಾಡಿರೋವಂಥದ್ದು ಮಂಜಪ್ಪನವರು ಅವ್ರ ಇಡೀ ಜೀವಮಾನದಲ್ಲಿ, ಅವ್ರಿಗೊಂದು 60 ವರ್ಷ ಇರಬೇಕು, ನಾನು 55 ವರ್ಷ, 55 ವರ್ಷದಲ್ಲೂ ಅಷ್ಟು ಹಳ್ಳಿಗಳ್ನ ಅಡ್ಡಾಡಿಲ್ಲ. ಅಷ್ಟು ವಿಲೇಜಸ್ನ ಒಂದು ವರ್ಷದಲ್ಲಿ ಓಡಾಡಿದ್ದೀನಿ. ಆಮೇಲೆ ಇನ್ನೊಂದು ಸ್ಟೇಟ್ಮೆಂಟು, ಪ್ರಾಥಮಿಕ ಸದಸ್ಯತ್ವ ಪಡೆದಿಲ್ಲ ಅಂತ ಹೇಳಿದ್ದಾರೆ. ಒಬ್ಬ ಜಿಲ್ಲಾಧ್ಯಕ್ಷ ಆಗಿ ಎಲ್ಲೋ ಒಂದೇ ಮನೇಲಿ ಕೂತ್ಕೊಳ್ಳೋ ಬದಲು ಇಡೀ ಜಿಲ್ಲೆ ಸುತ್ತಾಡೋ ಪ್ರವಾಸ ಮಾಡಿದರೆ, ಜನಗಳ್ನ ಭೇಟಿ ಮಾಡಿದರೆ, ಬೇರೆ ಜನಗಳ್ನ, ಒಂದು ಕುಟುಂಬದ ಆಚೆ ಬೇರೆ ಜನ ಇರ್ತಾರೆ, congress ಲ್ಲಿ ಕಾರ್ಯಕರ್ತರಿರ್ತಾರೆ, ನಾನು ಕೂಡ ಕಾರ್ಯಕರ್ತ. ಔಟ್ರೀಚ್ ಸೆಲ್ ಅಂತ ಏನಿದೆ ಯೂತ್ congress, ಅದರದ್ದು ರಾಜ್ಯ ಉಪಾಧ್ಯಕ್ಷ. ಭೇಟಿ ಮಾಡಬೇಕು ಜನಗಳ್ನ, ಮೀಟಿಂಗ್ಗಳು ಕರಿಬೇಕು, ಇನ್ವಿಟೇಷನ್ ಕೊಡಬೇಕು, ಎಲ್ಲರೂ ಬನ್ನಿ ಮೀಟಿಂಗ್ ಮಾಡೋಣ, ಆ್ಯಕ್ಟಿವಿಟೀಸ್ ಅಂತ ಇರ್ತಾವೆಲ್ಲ ಮಾಡಬೇಕು. ಅವೆಲ್ಲ ಮಾಡಿದಾಗ ಗೊತ್ತಾಗುತ್ತೆ ಇವ್ನು ಮೆಂಬರ್ ಹೌದೋ ಇಲ್ಲ ಅಂತಂದು. ಅವ್ರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತುಂಬ ಅಂದರೆ ತುಂಬ ಅಭಿಮಾನದಿಂದ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ನಾನು 7,000 ಸದಸ್ಯರನ್ನು ನೋಂದಾಯಿಸಿದ್ದೀನಿ ಅಂತಂದು. ಕೇಳಿ ಶಾಕ್ ಆಯಿತು ನನಗೆ. ನನಗೇನಾದರೂ ಅದೇನು ಆ್ಯಪ್ ಕೊಡಿ, 2 ದಿನದಲ್ಲಿ 10,000 ಮೆಂಬರ್ಸ್ ಮಾಡಿಸ್ತೀನಿ ನಾನು. ಅವ್ರು 10-15 ವರ್ಷ ಜಿಲ್ಲಾಧ್ಯಕ್ಷರಾಗಿದ್ದಾರೆ. 10 ವರ್ಷದಲ್ಲಿ ಅವ್ರ ಸಾಧನೆ ಏನು? ಬರೀ 7,000 ಜನನ congress ಸಿಗೆ ಸೇರಿಸ್ಕೊಂಡಿರೋಂಥದ್ದು. ಅದು ಒಂದು ರೀಸನ್ ಸಾಕು ಅವ್ರನ್ನ ಡಿಸ್ಟಿಕ್ DCC ಏನಿದೆಯಲ್ಲ ಅದನ್ನು ಚೇಂಜ್ ಮಾಡೋದಕ್ಕೆ. ಅದು ಯಾಕೆ ಅವ್ರನ್ನ ಕೂರಿಸಿದಾರೋ ಗೊತ್ತಿಲ್ಲ. ಈ ರೀತಿಯೆಲ್ಲ ಸ್ಟೇಟ್ಮೆಂಟ್ ಕೊಡಬಾರ್ದು. ಅವ್ರದ್ದು ಒಂದು ಕಾಲ, ನಮ್ಮದೊಂದು. ನಾವೆಲ್ಲ ಯುವಕರು, ಕೆಲಸ ಮಾಡೋ ಅಂಥವ್ರು. ನಾವು ಒಂದು ಡ್ರಿವನ್ ಅಂತ ಹೇಳ್ತೀವಿ, ಮೋಟಿವೇಟೆಡ್ ಅಂತಂದರೆ ಒಂದು ಸೇವೆ ಮಾಡ್ಬೇಕಂತಲೇ ಬಂದಿರ್ತೀವಿ ಓಡಾಡ್ಕೊಂಡು. ಈಗ ನೋಡಿ, 11 ದಿನದಲ್ಲಿ 130 ಹಳ್ಳಿ ಓಡಾಡಿದ್ದೀನಿ ನಾನು. ಮಾಡಿ ತೋರಿಸ್ಲಿ ಆ ಥರದ್ದು, ಆ ಥರ ಮಾತಾಡೋದ್ರ ಬದಲು.
ಸರ್, ಈಗ ಅವರು ಪ್ರಮುಖವಾಗಿ ಹೇಳಿರುವಂಥದ್ದು ವಿನಯ್ ಕುಮಾರ್ ಅವರ ಅಹಿಂದ ಸಮಾಜಕ್ಕೆ ಸೇರಿರುವಂಥದ್ದು, ಒಂದು ಸಮಾಜನ ಪರ್ಟಿಕ್ಯುಲರ್ ಆಗಿ congress ವಿರುದ್ಧ ಎತ್ಕಟ್ಟುವಂಥ ಒಂದು ಕೆಲಸ ಮಾಡ್ತಾರೆ. ವಿನಯ್ ಕುಮಾರ್ ಏನು ಸಮಾಜನ ಎತ್ಕಟ್ಟುವಂಥ ಕೆಲಸ ಏನಾದ್ರು ಮಾಡ್ತಾರಾ ಅಂತೇಳಿ?
ಸಮಾಜ ನನ್ನನ್ನು ಎತ್ತೋ ಕೆಲಸ ಮಾಡ್ತಾಯಿದೆ. ನಾನು ಸಮಾಜ ಎತ್ಕೊಡ್ತಾ ಇಲ್ಲ. ನೊಂದಿರೋ ಸಮಾಜ ನಮ್ಮದೊಂದೇ ಅಲ್ಲ, ಪ್ರತಿಯೊಂದು SC ST ಸಮಾಜ ಎಲ್ಲೇ ಹೋದರು. ಈಗ ಬೋವಿ ಮೆಜಾರಿಟಿ ವಿಲೇಜಸ್ಸಿಗೆ ಹೋಗಿದ್ದೀನಿ, ಅವರು ಕೂಡ ನನ್ನ ಅಭಿಮಾನದಿಂದ ಮೇಲೆತ್ತುತ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಾಲ್ಮೀಕಿ ಮೆಜಾರಿಟಿ ನಮ್ಮ ಜಗಳೂರು ಕ್ಷೇತ್ರದಲ್ಲಿ ಅವರು ಕೂಡ ಹಾಗೆ ಅಲ್ಪಸಂಖ್ಯಾತ ನಮ್ಮ davanagere ಸೌತಲ್ಲಿ ಲಿಟ್ರಲಿ ಮೆರವಣಿಗೆ ಮಾಡಿದರು. ಮೊನ್ನೆ ನಾನು davanagere ಸೌತಲ್ಲಿ ಹೋದಾಗ ಒಂದು ಅಂಡರ್ ಕರೆಂಟ್ ಅಂತ ಇರ್ತದೆ, ಅಸಮಾಧಾನದ ಅಂಡರ್ ಕರೆಂಟ್, ಅದರ ರಭಸ ಎಷ್ಟಿದೆ ಅನ್ನೋದು ಮೇಲೆ ಯಾವತ್ತೂ ಓಡಾಡದೇ ಇರೋರಿಗೆ ಏನೂ ಗೊತ್ತಿಲ್ಲ ಅದು. ಹಾಗಾಗಿ ಈ ರೀತಿ ಬಾಲಿಶ ಸ್ಟೇಟ್ಮೆಂಟ್ ಕೊಡೋದು ಅವೆಲ್ಲ ಮಾಡ್ತಾರೆ.
ಅವನ್ನೆಲ್ಲ ಸ್ಟಾಪ್ ಮಾಡಿದರೆ ಅವ್ರಿಗೆ ಒಳ್ಳೆಯದು ಅಂತ.
ಸರ್, ಈಗ ಕೊನೆ ಪ್ರಶ್ನೆ, ವಿನಯ್ ಕುಮಾರ್ ಅವರ ನಡೆ ಏನು? ಪಕ್ಷೇತರ ಅಭ್ಯರ್ಥಿಗೆ ಚುನಾವಣಾ ಕಣಕ್ಕೆ ಇಳಿತೀರಾ ಅಂತೇಳಿ.
ಈಗ ಜನಗಳು ಬಯಸ್ತಿರೋದು ವಿನಯ್ ಕುಮಾರ್ ನಡೆ should be towards parliament ಕಡೆ ಅಂತಂದು ಜನಗಳು ಬಯಕೆ ಇದೆ. ಹಾಗಾಗಿ ಆ ಬಯಕೆ ಫುಲ್ಫಿಲ್ ಮಾಡೋದಕ್ಕೆ, ಇದು ನನ್ನ ಪ್ರತಿಷ್ಠೆ ವಿಚಾರ ಅಲ್ಲ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸೋಲ್ಸೋದಕ್ಕೂ ಅಲ್ಲ, congress ವಿರುದ್ಧನೂ ಅಲ್ಲ, ಇದು ಸ್ವಾಭಿಮಾನದ ನಡೆ, ಜನಗಳ ಅಭಿಪ್ರಾಯ ಅಂದರೆ ಜನಗಳ ಅಪೇಕ್ಷೆ ಏನಿದೆಯಲ್ಲ ಅದಕ್ಕೆ ಪೂರಕವಾಗಿ ನಾವು ಸ್ಪಂದಿಸಬೇಕಾಗತ್ತೆ. ಹಾಗಾಗಿ ನಾನು ಹೇಳಿದ್ನಲ್ಲ, ಅವೆರಡು ಕ್ಷೇತ್ರ ಆಲ್ಮೋಸ್ಟ್ ಡಿಸೈಡೆಡ್ ಮಾಡಬೇಕಂತಂದು ಅಗಾಧ ಮಟ್ಟದ ಒತ್ತಡ ಇದೆ. ಆದರೂ ಕೂಡ ನಾನು ಗಟ್ಟಿಯಾಗಿ ನಿಂತಿದ್ದೀನಿ. Almost decided. Thank you.
So ಇದಿಷ್ಟು ವಿನಯ್ ಕುಮಾರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.